Hi friends, welcome to Shilpa's Culinary. ಇವತ್ತು ನಾವು ಬೆಳಗಿನ ಬ್ರೇಕ್ಫಾಸ್ಟು ಶಾವಿಗೆ ಚಿತ್ರಾನ್ನ ಅಥವಾ ಶಾವಿಗೆ ಭಾತನ್ನು ಮಾಡಿ ತಿಳ್ಕೊಳ್ಳೋಣ. ಫಸ್ಟಿಗೆ ನಾವು ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ನಾವು ಫಸ್ಟು ಕಡಲೆ ಬೀಜನ ಕರ್ದಿಟ್ಕೊಳ್ಳೋಣ. ಕಡಲೆ ಬೀಜನ ಕರೆದು ಸೈಡಲ್ಲಿ ಶಾವಿಗೆ ನಾವು ಮಾಡಿಟ್ಕೊಂಡಿರ್ತೀವಲ್ಲ ಒತ್ತು ಶಾವಿಗೆ, ಅದಕ್ಕೆ ಹಾಕೋಣ. ಇವಾಗ ಗೋಡಂಬಿನೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನ ಮೀಡಿಯಂ ಫ್ಲೇಮಲ್ಲೇ ನಾವು ರೋಸ್ಟ್ ಮಾಡ್ಕೋಬೇಕು. ಅದನ್ನು ಸೈಡಿಗೆ ಹಾಕಿಟ್ಕೊಳ್ಳೋಣ. ಈಗ ಅದೇ ಪಾತ್ರೆಯಲ್ಲಿ ಅಂದರೆ ಅದೇ ಪ್ಯಾನಲ್ಲಿ ಒಗ್ಗರಣೆಯನ್ನು ಮಾಡೋಣ ಅಂತ. ಗೋಡಂಬಿ ಮತ್ತು ಕಡಲೆ ಬೀಜ ಎರಡನ್ನು ನಾವು ಒತ್ತು ಶಾವಿಗೆ ಮೇಲೆ ಹಾಕಬೇಕು. ಈಗ ಮತ್ತೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ, ಕಡಲೆಬೇಳೆ ಸ್ವಲ್ಪ ರೋಸ್ಟ್ ಆದಮೇಲೆ ಉದ್ದಿನಬೇಳೆ ಎಲ್ಲ ಹಾಕಿ ಎಲ್ಲ ಲೋ ಫ್ಲೇಮಲ್ಲೇ ಮಾಡ್ಕೊಳ್ತಾ ಇರಬೇಕು. ಈಗ ಹೆಚ್ಚಿದ ಹಸಿರು ಮೆಣಸಿನ್ಕಾಯಿ, ನಾನಿಲ್ಲಿ ಐದರಿಂದ ಆರು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಐದಾರು ಹೆಸರು ಕರಿಬೇವಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ಎರಡನ್ನು ಕೈ ಆಡ್ತಾ ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೊಳ್ಬೇಕು ಒಗ್ಗರಣೆನ. ಅದಾದಮೇಲೆ ಆಫ್ ಮಾಡಿ ಈಗ ನಾವೇನು ಒತ್ತು ಶಾವಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದಕ್ಕೆ ಉಪ್ಪು, ಒಂದು ಸ್ಪೂನು ಉಪ್ಪು ಮತ್ತು ಅರ್ಧ ಹೋಳು ನಿಂಬೆಹಣ್ಣು ಹಾಕಿ ಹಿಂಡ್ಕೊಂಡಿದ್ದೀನಿ. ಈಗ ನಾವು ಮಾಡಿಟ್ಕೊಂಡಿರೋ ಒಗ್ಗರಣೆನ ಅದಕ್ಕೆ ಹಾಕಬೇಕು. ಅರ್ಶಿಣನೂ ಹಾಕಿದ್ದೀವಿ ನಾವು ಒಗ್ಗರಣೆಗೆ. ಸೊ ಒಗ್ಗರಣೆ ಹಾಕಿದ್ಮೇಲೆ ನಿಧಾನವಾಗಿ ಈ ಶಾವಿಗೆದು ಏನು ನಾವು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು ಇರುತ್ತಲ್ಲ, ಅದನ್ನ ನಾವು ಚೆನ್ನಾಗಿ ಕೈ ಆಡ್ತಾ ಬರಬೇಕು. ಎಷ್ಟು ಲೈಟಾಗಿ ಕೈ ಆಡ್ತೀವೋ ಅಷ್ಟು ಒಳ್ಳೆಯದು, ಯಾಕಂದರೆ ಶಾವಿಗೆ ಮುರಿಬಾರ್ದಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಮ್ಮ ಶಾವಿಗೆ ಚಿತ್ರಾನ್ನ ಅಥವಾ ಶಾವಿಗೆ ಬಾತು ದರ್ಶಿನಿ ಸ್ಟೈಲಲ್ಲಿ ರೆಡಿ ಇದೆ. ಮೇಲ್ಗಡೆ ನಾವು ಹಸಿ ಕಾಯಿ ತುರಿಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ನಮ್ಮ ಶಾವಿಗೆ ಬಾತು ರೆಡಿ. ಫ್ರೆಂಡ್ಸ್, ಇದನ್ನು ಹಾಗೇನು ತಿನ್ಬೋದು, ಇಲ್ಲಾಂದ್ರೆ ಹುರ್ಗಡ್ಲೆ ಚಟ್ನಿ ಜೊತೆ ತಿನ್ಬೋದು. ಖಾರ ಖಾರವಾಗಿರೋ ಹುರ್ಗಡ್ಲೆ ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಹುರ್ಗಡ್ಲೆ ಚಟ್ನಿ ಮಾಡೋದನ್ನ ಹೇಳ್ಕೊಡ್ತೀನಿ. I think ಈ ಬ್ರೇಕ್ಫಾಸ್ಟ್ ನಿಮಗೆ ಇಷ್ಟ ಆಗ್ಬೋದು. ಇದು ದರ್ಶಿನಿ ಸ್ಟೈಲು ಶಾವಿಗೆ ಬಾತ್ ಅಂತ ನಾನು ಕರಿಬೋದು, ಇಲ್ಲಾಂದ್ರೆ ಶಾವಿಗೆ ಚಿತ್ರಾನ್ನ ಅಂತ ಕರಿಬೋದು. ನೀವು ಮಾಡಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.